ಕುರಿ ಗೊಬ್ಬರ ಆಗಿರ್ಬೋದು, ಕೋಳಿ ಗೊಬ್ಬರ ಆಗಿರ್ಬೋದು, ಹಾಗೆ ಕೆಂಪು ಮಣ್ಣು, ಈ ಥರ ಎಲ್ಲ ಗೊಬ್ಬರವನ್ನು ಬಿಡಿಸಿ ಸಾವಯವ ಪದ್ಧತಿಯಲ್ಲಿ ನಾಟಿ ಸ್ಟೈಲ್ನ ಮಾಡಿ ಅತ್ಯುತ್ತಮ ಕ್ವಾಲಿಟಿ ಇರುವಂತಹ ಅಡಿಕೆ ಸಸಿಗಳನ್ನು ಬೆಳೆಸಿದ್ದಾರೆ. ಮತ್ತು ಇನ್ನೊಂದು ಏನಂತಾರೆ, ರೈತರಿಗೆ ಅನುಕೂಲ ಆಗೋ ಹಾಗೆ ಇವ್ರ ಹತ್ರ ಬಂದ್ಬಿಟ್ಟು ಅಡಿಕೆ ಬೆಲೆ ಕೇವಲ ಒಂದು 4 ರೂಪಾಯಿಂದ ಪ್ರಾರಂಭ ಆಗುತ್ತೆ. ಇಲ್ಲ ಸರ್, ನಮಗೆ ಅಷ್ಟು ಟೈಮ್ ಇಲ್ಲ, 3-4 ವರ್ಷ ಟೈಮ್ ಕೊಡೋಕ್ಕಾಗಲ್ಲ, ಕೇವಲ 1-2 ವರ್ಷದಲ್ಲಿ ನಮಗೆ ಫಲ ಸಿಕ್ಬಿಡಬೇಕು ಅನ್ನೋರು ಈ ಥರ ದೊಡ್ಡ ದೊಡ್ಡ ಗಿಡಗಳನ್ನು ಕೂಡ ನೀವು ಖರೀದಿ ಮಾಡ್ಬೋದು.
ಎಲ್ಲ ರೈತರು ನಮಸ್ಕಾರಗಳು. ನನ್ನ ಹೆಸರು ದೇವರಾಜ್ ಅಂತೇಳಿ, ಹೊಸಳ್ಳಿ ದೇವರಾಜ್ ಅಂತೇಳಿ. ನಾನು 30ರಿಂದ 40 ಲಕ್ಷ ಸಸಿ ಬೆಳೆದಿರುವಂಥ ರೈತ ನಾನು. ನೋಡಿ, ಈ ರೈತರುಗಳೆಲ್ಲ ಬಂದಿದ್ದಾರೆ. ನಿಮ್ದು ಯಾವ ಊರು ಸರ್?
ನಮ್ಮದು ಕಡೂರ್ ಹತ್ರ ಸಿಂಗಿತೆರೆ, ಪ್ರಭುಕುಮಾರ್ ಅಂತ.
ನಿಮ್ಮ ಹೆಸರು? ಪ್ರಭುಕುಮಾರ್ ಅಂತೇಳಿ. ನಿಮ್ಗೆ ಎಷ್ಟು ಗಿಡ?
ನಮಗೆ 1200 ಗಿಡ.
1200 ಗಿಡ. 3 kg ಬ್ಯಾಗಿನ ಗಿಡ ತೊಗೊಂಡು ಹೋಗ್ತೀರ ನೋಡಿ. 3 kg ಬ್ಯಾಗಿನ ಗಿಡ ಎಲ್ಲ ಹೇಗಿರುತ್ತೆ ಅಂತ ಇವೆಲ್ಲ ನೋಡ್ಬೋದು ನೀವು. ಇವೆಲ್ಲ ಪಕ್ಕ ಸಾವಯವದಲ್ಲಿ ಬೆಳೆದ್ರು, ಬರೀ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಕೆಮ್ಮಣ್ಣು, ಕುರಿ ಗೊಬ್ಬರದಲ್ಲಿ ಬೆಳೆದಿರುವಂಥ ಗಿಡಗಳು ನೀವು ಇವೆಲ್ಲ ನೋಡ್ಬೋದು. ಇಲ್ಲಿ ರೈತರುಗಳಿಗೆ ಎಲ್ಲರಿಗೂ ನಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಅಡಿಕೆ ಸಸಿ ಕೊಡುವಂಥ ರೈತರುಗಳು. ಅಡಿಕೆಯಲ್ಲಿ ಮಂಗಳ, ಸುಮಂಗಳ, ಸರ್ವಮಂಗಳ, ಇಂಟ್ರು ಮಂಗಳ, ಸಿರ್ಸಿ ಅಂತಿದೆ. ಪಕ್ಕ ನಾಟಿ ಜವಾರಿ ಅಡಿಕೆ ನೋಡಿ ಇದು.
ಹ್ಞೂ ಹ್ಞೂ
ಈ ಅಡಿಕೆ ಇದೆಯಲ್ಲ, ಸಿಪ್ಪೆ ತೊಳೆಯೂರಿ ಅಂತ ಅಡಿಕೆಗಳು ಇವೆಲ್ಲ ನೋಡಿ, ಮೊಳಕೆಗಳಿದೆ.
ಹಾಂ
ಇದರಲ್ಲಿ ಅಡಿಕೆ ದಪ್ಪ ಇರುತ್ತೆ, ಸಿಪ್ಪೆ ಪೇಪರ್ ಇದ್ದಂಗೆ ಇರುತ್ತೆ.
ಹ್ಞೂ ಓಕೆ
ಈ ತರ ಬೀಜಗಳು ಸೆಲೆಕ್ಷನ್ ಮಾಡಿ ನಾವು ಹಾಕ್ತೀವಿ. ಇವೆಲ್ಲ ಚನ್ನಗಿರಿ ಟಾಲ್ ಅಡಿಕೆ ಅಂತ ಇದು. ಈ ಮಂಗಳ ಸುಮಂಗಳ ಅವೆಲ್ಲ ಏನ್ ಗೊತ್ತಾ, ಅಡಿಕೆ ದಪ್ಪ ಇರಲ್ಲ, ಸಿಪ್ಪೆ ದಪ್ಪ ಇರ್ತವೆ.
ಓಕೆ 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 ಹಾಂ ಹಾಂ
ಹಂಗಾಗಿ ರೈತರಿಗೆ ಒಳ್ಳೇದು ಮಾಡ್ಕೊಡಲ್ಲ ಅದು. ರೈತರಿಗೆ ಉದ್ಧಾರ ಆಗುವಂತ ಮಾಡ್ಕೊಡೋ ಅಡಿಕೆ ಅಂದ್ರೆ ಚನ್ನಗಿರಿ ಟಾಲ್.
ಹ್ಞೂ
ಸಾವಯವದಲ್ಲಿ ಹೆಂಗ್ ಬರ್ತದೆ ನೋಡಿ, ಕುರಿ ಗೊಬ್ಬರಗಳು ನೋಡಿ ಇಲ್ಲಿ ಲೋಡ್ಗಟ್ಲೆ.
ಹಾಂ ಹಾಂ
ನಾವು ಒಂದು ವರ್ಷಕ್ಕೆ 2 ಕೋಟಿ ರೂಪಾಯಿ ಬರೀ ಕುರಿ ಗೊಬ್ಬರ ತರಿಸ್ತೀನಿ.
ಹಾಂ ಸರ್
ಒಳ್ಳೊಳ್ಳೆ ಕೆಮ್ಮಣ್ಣುಗಳು ನೋಡಿ, ಬರೀ ಕೆಮ್ಮಣ್ಣುಗಳು ಬೆಳೆಸ್ತೀನಿ. ಬೇವಿನ ಹಿಂಡಿ, ಹೊಂಗೆ ಹಿಂಡಿಗಳು ಈ ಥರ ಗಿಡಗಳಿಗೆ ಹಾಕ್ಬೇಕು ಯಾವತ್ತೇ ಆಗಲಿ.
ಹಾಂ ಹಾಂ
ಅಡಿಕೆ ಸಸಿಗಳು, ಅಡಿಕೆ ಸಸಿ ಮಕ್ಕಳು ಬೆಳೆಸ್ದಂಗೆ ಬೆಳೆಸ್ಬೇಕು ಯಾವತ್ತೇ ಆಗಲಿ.
ಓಕೆ ಓಕೆ ಸರ್, ಒಂದು ಕಾಳು ನೀವು ಯೂರಿಯಾ ಗೊಬ್ಬರ ಯಾವುದು ಯೂಸ್ ಮಾಡಲ್ವಾ?
ಅವೆಲ್ಲ ಯೂರಿಯಾ ಹಾಕ್ಬಾರ್ದು ಅಡಿಕೆಗೆ, ಆರ್ಗ್ಯಾನಿಕ್ಕೆಲ್ಲ ಮಾಡಬೇಕು.
ಕಂಪ್ಲೀಟ್ ಆರ್ಗ್ಯಾನಿಕೇ ಮಾಡೋದು. ಈಗ ಸುಣ್ಣ ಹಾಕೋದು ಏನು ಪರ್ಪಸ್ ಸರ್?
ಇದು ಕ್ಯಾಲ್ಸಿಯಂ ಇರಬೇಕು, ಬೇರೆಲ್ಲ ಗಟ್ಟಿ ಆಗುತ್ತೆ, ಭೂಮಿಯಲ್ಲಿ ರೂಟ್ಸ್ ಒಳಗೆ ನುಗ್ಗೋಗ್ಬೇಕಲ್ಲ, ಸುಣ್ಣ ಬೇಕು.
ಹಾಂ ಹಾಂ ಓಕೆ ಹ್ಞೂ ಓಕೆ ಓಕೆ ಓಕೆ
ಇಂಪಾರ್ಟೆಂಟ್ ಕುರಿ ಗೊಬ್ಬರಗಳು ಬೇಕು, ಹೊಂಗೆ ಹಿಂಡಿ ಬೇಕು, ಒಳ್ಳೆ ಫಲವತ್ತಾದ ಕೆಮ್ಮಣ್ಣು ಇರಬೇಕು. ಆ ಥರ ಗಿಡಗಳಿಗೆ ರೈತರಿಗೆ ಬೆಳೆಸ್ಕೊಡ್ಬೇಕು.
ಹಾಂ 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 ಇದು 3 ಕಿಲೋ 50 ರೂಪಾಯಿನಾ ಸರ್ ಇದು?
ಇವು 50 ರೂಪಾಯಿ ಒಂದು ಗಿಡ, 3 kg ಬ್ಯಾಗಿನ ಗಿಡ ಇದು.
ಓಕೆ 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 ಹ್ಞೂ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಇವೆಲ್ಲ 50 ರೂಪಾಯಿ ಒಂದು ಗಿಡಗಳು. ಎಲ್ಲ ರೈತರುಗಳು ನೋಡ್ಬೇಕು. ರೈತರು ಏನು ಮಾಡ್ತಾರೆ, ಇದು 3 kgಯಿಂದ ಸ್ಟಾರ್ಟ್ 100 kg ತನಕ ಆಯ್ತು ನಮ್ಮ ಹತ್ರ.
100 kg ಗಿಡಗಳು ಕೂಡ ಇದೆ.
ಹೌದೌದು, 50 ರೂಪಾಯಿಂದ ಹಿಡ್ದು 800 ರೂಪಾಯಿ, 1000 ರೂಪಾಯಿ ತನಕ ಗಿಡ ಬೆಳೆಸ್ಕೊಡ್ತಾ ಇದ್ದೀನಿ.
ಹ್ಞೂ
ಇವೆಲ್ಲ 5 kg ಗಿಡ 80 ರೂಪಾಯಿ ಒಂದು ಗಿಡಕ್ಕೆ ನಾವೆಲ್ಲ ರೈತರುಗಳಿಗೂ ಕೊಡ್ತಾ ಇದೀವಿ. ಇದು 20 kg ಬ್ಯಾಗಿನ ಗಿಡ, 2.5 ವರ್ಷದ ಗಿಡ ಇವೆಲ್ಲ.
ಈಡು ಬಂದೇ ಬಿಡ್ತೈತೆ ರೀ.
ಇವೆಲ್ಲ 2 ವರ್ಷ, 2 ವರ್ಷಕ್ಕೆಲ್ಲ ಒಂಬಳೆ ಬಂದ್ಬಿಡುತ್ತೆ. ಇದು ನೋಡಿ, ಇದು 30 kg ಬ್ಯಾಗಿನ ಗಿಡ.
ಹ್ಞೂ
ಇವೆಲ್ಲ 250, 275 ರೂಪಾಯಿ ತನಕ ಕೊಡ್ತಾ ಇದೀವಿ. ಇವೆಲ್ಲ ಇದು 2.5 ವರ್ಷದ ಗಿಡ, ನಿಮ್ಗೆ 2 ವರ್ಷಕ್ಕೆ ಒಂಬಳೆ ಬಂದ್ಬಿಡುತ್ತೆ. ಇದು 80 kg ಬ್ಯಾಗಿನ ಗಿಡ. ಇದು 80 kg 750 ರೂಪಾಯಿ ಒಂದು ಗಿಡ ಇವೆಲ್ಲ.
80 kg.
ಇದು ಬೆಟ್ಟೆ ಮಾಡ್ಬೋದು, ಅಸಾಮ್ ಮಾಡ್ಬೋದು, ರಾಶಿ ಇಡೀ ಮಾಡ್ಬೋದು, ಚಾಲಿನೂ ಮಾಡ್ಬೋದು, ಎಲ್ಲ ಅಡಿಕೆನೂ ಮಾಡ್ಬೋದು. ಇದ್ರಿ ಇಂಥ ಕ್ವಾಲಿಟಿ ಅಡಿಕೆ ಇದು. ಇವೆಲ್ಲ 20 kg ಬ್ಯಾಗಿನ ಗಿಡ.
ಇವೆಲ್ಲ 200 ರೂಪಾಯಿ, 225 ರೂಪಾಯಿ ಕೊಡ್ತಾ ಇದ್ವಿ ನೋಡಿ. ಎಲ್ಲ ಬಿಸಿಲಲ್ಲಿ ಬೆಳೆದಿರೋಂಥ ಗಿಡ ನೋಡಿ. ಇದೆಲ್ಲ ಇದು 30 kg special ಗಿಡಗಳು ಇವು. 2 ವರ್ಷ 2.5 ವರ್ಷಕ್ಕೆ ಒಂಬಳೆ ಬರಲಿಲ್ಲ ಅಂದರೆ ಡಬಲ್ ದುಡ್ಡು ಕೊಡ್ತೀನಿ, ಚಾರ್ಜ್ ಮಾಡ್ತೀನಿ ನಾನು.
2.5 ವರ್ಷದಲ್ಲಿ?
ಬಂದೇ ಬರ 100%.
ಓಕೆ
ನಾನು 2 ವರ್ಷದಲ್ಲಿ ಬಂದಿರೋಂಥ ಫಸಲು ಬಂದು 60 ಎಕರೆ ತೋಟ ಇಲ್ಲೊಂದು ಕೊಟ್ಟಿದ್ದೀನಿ. ಒಳ್ಳೆ ಒಂಬಳೆ ಬಂದಿದೆ, ಒಳ್ಳೆ ಅಡಿಕೆ ಬರ್ತಾ ಇದೆ. ರೈತರಿಗೆ ಉದ್ಧಾರ ಮಾಡಿಕೊಡೋ ಅಡಿಕೆನೇ ನಾಟಿ ಜವಾರಿ ಅಡಿಕೆ. ಎಲ್ಲರೂ ಕೇಳ್ತಾರೆ ಇದು ಮಂಗಳನ, ಸುಮಂಗಳನ, ಸರ್ವಮಂಗಳ. ಯಾವುದೇ ಕಾರಣಕ್ಕೂ ಮಂಗಳ, ಸುಮಂಗಳ, ಸರ್ವಮಂಗಳಕ್ಕೆ ಹೋಗಬೇಡಿ. ಅದು ರೈತರಿಗೆ ಉದ್ಧಾರ ಮಾಡಿಕೊಡಲ್ಲ. ಅದು 1 ಕ್ವಿಂಟಲ್ ಬೇಯಿಸಿದ್ರೆ ಬರೀ 9 kg ಬರುತ್ತೆ. ಇದು 18ರಿಂದ 20 ಡಬಲ್ ಅಡಿಕೆ ಬರುವಂಥ ಇದು ಅಡಿಕೆ. ಇದು ಅಂಥ ಕ್ವಾಲಿಟಿ ನಾಟಿ ಅಡಿಕೆ ಇದು.
ಓಕೆ ಓಕೆ.
ಚನ್ನಗಿರಿ ಟಾಲ್ ಅಂತಾರೆ ಇದಕ್ಕೆ.
ಹ್ಞೂ
ಇದು ತುಂಬ ಒಳ್ಳೆ ಅಡಿಕೆ. ಇದು ಮಾರ್ಕ್ ಮಾಡಿರೋ ಜಾಗ ನೋಡಿ. ಇವೆಲ್ಲ ಈ ಫಸ್ಟ್ ಈ ಥರ ಎಲ್ಲ ಮಾರ್ಕ್ ಮಾಡ್ಕೊಳ್ತಾರೆ ರೈತರು ಹೊಲದಲ್ಲಿ.
ಈ ಫಸ್ಟ್ ಈ ಥರ ಮಾರ್ಕ್ ಮಾಡ್ಕೋಬೇಕು. ಹಾಂ ಹಾಂ.
ಮಾರ್ಕ್ ಮಾಡಿರೋ ಜಾಗದಲ್ಲಿ ಒಂದು ಬಕೆಟ್ ಮಣ್ಣು ತೆಗ್ದು ಹೊರಗಡೆ ಹಾಕ್ರಿ, ಇನ್ನೊಂದು ಬಕೆಟ್ ಲೂಸ್ ಮಾಡಬೇಕು. ಅರ್ಧ ಪುಟ್ಟಿ ಗೊಬ್ಬರ ಹಾಕ್ಬಿಟ್ಟು ನೋಡಿ ಈ ರೀತಿ ಕಲ್ಸ್ಕೊಬೇಕು. ನೋಡಿ, ಯಾವತ್ತೇ ತುಂಬ ಆಳದಲ್ಲಿ ಕೂರಿಸಬಾರ್ದು, ಸಮವಾಗಿ ಕೂರಿಸ್ಬೇಕು.
ಹ್ಞೂ
ಸಮವಾಗಿ ಕೂರಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಎಷ್ಟು ಕೂತಿದೆ ನೋಡಿ. ಈ ಗಿಡ ಏನಾಗುತ್ತೆ ಅಂದ್ರೆ ಭೂಮಿ ಲೂಸ್ ಆಗಿರುತ್ತೆ, 2 ಅಡಿ ಆಳ ಲೂಸ್ ಆಗಿದ್ದಾಗ ಗಿಡ ಫಾಸ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಇದು ಇದೆಲ್ಲ 20 kg ಬ್ಯಾಗಿನ ಗಿಡ, 20 ತೆಗಿರಿ. ಇದು ಒಂದು ಬಕೆಟ್ ಲೂಸ್ ಮಾಡಿ ಒಳಗಡೆ ಹಾಕ್ರಿ, ಆಯ್ತಾ? ಇನ್ನೊಂದು ಬಕೆಟ್ ಲೂಸ್ ಮಾಡಿ ಅಲ್ಲೇ ಬಿಡಿ. ಇದು ಮುಚ್ಚಂಗಿಲ್ಲ ಇದು.
ಹಾಂ ಹಾಂ
ಹಾಂ, ಅಗಲ ಮಾಡಿ, ಅಗಲ ಮಾಡಿ, ಅಗಲ ಮಾಡಿ ಸ್ವಲ್ಪ. ಹಾಂ ಸಾಕು. ಹಾಂ, ಈಗ ಇಡಿ ಗಿಡ ಇಡಿ. 20 kg ಬ್ಯಾಗಿನ ಗಿಡ. ಈ ಗಿಡ ತುಂಬ ಆಳದಲ್ಲಿ ಇಡಬಾರ್ದು, ನೆಲದ ಸಮ ಇರಬೇಕು.
ಹಾಂ
ಹಾಂ, ಇಡಿ. ಒಂದು ಪುಟ್ಟಿ ಗೊಬ್ಬರ ಹಾಕಿ, ಒಂದು ಪುಟ್ಟಿ ಹಾಕ್ಬೇಕು, ಅರ್ಧ ಪುಟ್ಟಿ ಹಾಕಂಗಿಲ್ಲ ಇದಕ್ಕೆ. ದೊಡ್ಡ ಗಿಡ ಇರೋದ್ರಿಂದ ಇದು ಒಂದು ಪುಟ್ಟಿ ಗೊಬ್ಬರ, ಸುತ್ತಲೂ ಒಂದು ಪುಟ್ಟಿ ಗೊಬ್ಬರ ಹಾಕ್ರಿ.
ಹಾಂ. ಕಂಪ್ಲೀಟ್ ಒಂದು ಬುಟ್ಟಿ. ಓಕೆ.
ಒಂದು ಪುಟ್ಟಿ ಗೊಬ್ಬರ ಮತ್ತೊಂದು ಪುಟ್ಟಿ ಈ ಮಣ್ಣು, ಅವ್ರದ್ದೇನೋ ಕರೆ ಮಣ್ಣು ಅಂತ ಇಂಥ ಮಣ್ಣಿದ್ರೆ ಒಂದು ಪುಟ್ಟಿ ಈಗ ಮಣ್ಣು ಎಳೀರಿ. ಹಾಂ ನೋಡಿ, ಈ ರೀತಿ ಹಾಕಿ ಮಣ್ಣು ಎಳೀರಿ, ಈ ರೀತಿ ಹಾಕಿ ಮಣ್ಣು ಎಳಿಬೇಕು.
ಹ್ಞೂ.
ಒಂದು ಪ್ಯಾಕೆಟ್ ಮಣ್ಣು ಒಳಗೆ ಲೂಸ್ ಇರುತ್ತಲ್ಲ, ಫಾಸ್ಟಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ತುಂಬ ಆಳದಲ್ಲೂ ಕೂರಿಸ್ಬಾರ್ದು, ಮೇಲೂ ಕೂರಿಸ್ಬಾರ್ದು. ಒಂದು ನೆಲದಿಂದ 1 ಇಂಚ್ ಮೇಲೆ ಇರಬೇಕು ಈ ಗಿಡ ಮಾತ್ರ.
ಓಕೆ ಓಕೆ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ಇಷ್ಟ ಆಯಿತು ಅನ್ಕೊಳ್ತೇನೆ. ನನಗೆ ಗೊತ್ತಿರಲಿಲ್ಲ ನಿಜಕ್ಕೂ ಕೂಡ ನಮ್ಮ ಶಿವಮೊಗ್ಗದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಡಿಕೆ ಸಸಿಗಳು ಸಿಗುತ್ತೆ, ಅದು ಇಷ್ಟು ಕ್ವಾಲಿಟಿಯದ್ದು. ಹಾಗೆ ಕರ್ನಾಟಕದಾದ್ಯಂತ ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟ ಇರುವಂತಹ ಅಡಿಕೆ ಸಸಿಗಳ ಜೊತೆಗೇನೆ ಹಾಗೆ ಅಡಿಕೆ ತೋಟಗಳನ್ನ ಹೇಗೆ ಮಾಡಬೇಕು, ಹೇಗೆ ನಿರ್ಮಾಣಿಸಬೇಕು, ಯಾವ ರೀತಿ ಬೆಳೆಸಬೇಕು, ಹೇಗೆ ಆದಾಯ ಪಡೆದುಕೊಳ್ಬೇಕು ಅನ್ನೋ ಒಂದು ಸಲಹೆ ಕೂಡ ದೇವರಾಜನ್ ಅವರು ಡೈರೆಕ್ಟ್ ಆಗಿ ಪ್ರತಿಯೊಬ್ಬರು ರೈತರಿಗೂ ಕೂಡ ಮಾಹಿತಿಯನ್ನ ನೀಡ್ತಾರೆ. ಏನಾದರೂ ಒಂದು ತೊಂದರೆಗಳು ಬಂದರೂ ಕೂಡ ಆ ತೊಂದರೆಗೆ ಯಾವ ರೀತಿ ಒಂದು ಪರಿಹಾರವನ್ನು ತೆಗೆದುಕೊಳ್ಬೇಕು ಅನ್ನೋ ಒಂದು ಉತ್ತಮ ನಿರ್ಧಾರದ ಒಂದು ಆಯ್ಕೆ ಕೂಡ ಅವರ ಅನುಭವದಲ್ಲಿ ಇರುತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮಸ್ಕಾರ.